Hello everyone, welcome back to our channel KIRANVEENA'S VLOGS. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬಾಜು ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ಹಾಯ್ ಎಲ್ಲರಿಗೂ, welcome back. ಇವತ್ತು ನಾವು ಆ, ಬೆಳಗಾವಿ ಎಲ್ಲ ಬೆಳಗಾವಿ ಬಿಟ್ಟು ಬೇರೆ ಊರಿಗೆ ಬಂದು ಆ, ಊಟ ಟ್ರೈ ಮಾಡಾಕತ್ತೇವಿ. ನಾವಿವತ್ತು ಬಂದಿದ್ದು ಹುಬ್ಳಿ ಧಾರವಾಡ ಹೈವೇಯಲ್ಲಿರುವಂತಹ ಮಿಶ್ರಾ ಪೇಡಾದ ಫ್ಯಾಮಿಲಿ ರೆಸ್ಟೋರೆಂಟ್ಗೆ. ಇಲ್ಲಿ ಎಲ್ಲ ಟೈಪ್ ಆಫ್ ನಿಮ್ಗೆ style and type of foods ಇಲ್ಲಿ ನಿಮ್ಗೆ ಸಿಗ್ತಾವ. ಸ್ಟಾಲ್ಸ್ ಕೂಡ ಭಾಳ ಅದಾವು ಸಾಕಷ್ಟು. ಸೊ ಅದ್ರಾಗಿಂದ ಒಂದು ನಾವು ಸೆಕ್ಷನ್ ಚೂಸ್ ಮಾಡೀವಿ. ಅದು ಬಂದ್ಬಿಟ್ಟು ರಾಜಸ್ಥಾನಿ ಥಾಲಿ ಮತ್ತು ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಜೋಳದ ರೊಟ್ಟಿ ಆ, ಥಾಲಿ. ಇಲ್ಲಿ ಒಂದು ಸ್ಮಾರ್ಟ್ ಕಾರ್ಡ್ ಕೌಂಟರ್ ಕೂಡ ಐತಿ. ಸೊ ಅಲ್ಲಿ ನೀವು ಸ್ಮಾರ್ಟ್ ಕಾರ್ಡ್ ತಗೊಂಡು ಏನು ಬೇಕೆಲ್ಲ ಒಮ್ಮೆ ತಿಂದು ಆಮೇಲೆ ಸ್ಕ್ಯಾನ್ ಮಾಡಿ ಪೇ ಮಾಡೋದು ಒಂದು ಸಿಸ್ಟಮ್ ಇಟ್ಟಾರ ಇವ್ರು. ರಾಜಸ್ಥಾನಿ ಥಾಲಿ ಮತ್ತು ನಮ್ಮ ಆ, ಉತ್ತರ ಕರ್ನಾಟಕದ ಸ್ಪೆಷಲ್ ಜವಾರ್ ರೋಟಿ ಥಾಲಿ ಎರಡೂದ್ರಾಗ ನಾವು ಚೂಸ್ ಮಾಡ್ಬೇಕಂದ್ರೆ ನಾವು ಹೋಗಿದ್ದನ ಜವಾರ್ ರೋಟಿ ಥಾಲಿಗೆ. ಸೊ ಇಲ್ಲಿ ಒಳಗಡೆ ನೋಡ್ಬೋದು ಎಷ್ಟು ಮಸ್ತ್ ಕಾಣ್ಸಾಕತೈತಿ. ಒಂದು ಗಾದೆ ಆ, ಮಾತಿನ ಒಂದು ಆ, ಅಚ್ಚನ್ನ ಹೊಡೆಸಿದಾರ ಒಳಗೆ. ಸೊ ಅದರಿಂದನ ತುಂಬೈತಂತನ ಹೇಳ್ಬೋದು ಈ ಒಂದು ಸೆಕ್ಷನ್. ನೋಡ್ಬೋದು ನೀವು ಇಲ್ಲಿ ಗಾದೆ ಸ್- ಆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಆಮೇಲೆ ಆ, ಈ ಥರ ಒಂದು ಗಾದೆಗಳನ್ನು ಹಚ್ಚಿದಾರ, ಕುಂಬಾರನಿಗೆ ವರ್ಷ, ದೊನ್ನೆಗೆ ನಿಮಿಷ. ಸೊ ಎಂಟ್ರೆನ್ಸ್ಗಾನ ನಿಮ್ಗೆ ವಿಭೂತಿ ಇಟ್ಟಾರ ಇಲ್ಲೇ. ಸೊ ವಿಭೂತಿ ಹಚ್ಕೊಂಡು ಪದ್ಧಶರಿ ಊಟ ಮಾಡೋನು ನಡೀರಿ. ಅಲ್ಲೇ ಫಸ್ಟಿಗೆ ಹೋದ ಕೂಡಲೇ ಟೇಬಲ್ ಮೇಲೆ ಚಟ್ನಿ ಪುಡೀಸ್ ಇಟ್ಟಾರ. ಸೊ ಚಟ್ನಿ ಪುಡಿ ಇರ್ಬೋದು, ಉಪ್ಪಿನಕಾಯಿ ಇರ್ಬೋದು, ಅದ್ರದ್ದು ಒಂದು ಸಪ್ರೇಟ್ ಒಂದು ವಾಟಿಗಳು ಇಟ್ಟಾರ. ಸೊ ಈಗ ಬಂತು ನೋಡ್ರಿ ನಮ್ಮದು ಜವಾರ್ ರೋಟಿ ಥಾಲಿ. ಇದ್ರಾಗ ಏನೇನೆಲ್ಲ ಐತಿ ನೋಡೋನು ಬರ್ರಿ.
ಈ ಒಂದು ಮಿಶ್ರಾ ಪೇಡ ರೆಸ್ಟೋರೆಂಟಲ್ಲಿ ನಿಮ್ಗೆ ಹೊರಗಡೆ ಪಾರ್ಕಿಂಗ್ ಫೆಸಿಲಿಟಿ ಅಂತೂ ಭಾಳ ಮಸ್ತ್ ಐತಿ. ಆ್ಯಂಡ್ ಹೈವೇ ಮೇಲೆ ಇರೋದ್ರಿಂದ ಟ್ರಾವೆಲರ್ಸ್ಗಂತೂ ಭಾಳ ಈಸಿ ಎಕ್ಸೆಸಿಬಲ್ ಐತೆ ಅಂತಲೇ ಹೇಳ್ಬೋದು ಇದು. ಸೊ ನಾನೀಗ ಚಟ್ನಿ ಪುಡಿ ಹಚ್ಕೊಳತ್ತೇನಿ, ಮ್ಯಾಲೆ ಮೊಸರು ಹಾಕ್ಕೊಂಡು ಸ್ಟಾರ್ಟ್ ಮಾಡೋಣಂತ ಬ್ಯಾಟಿಂಗ್. ಈ ಒಂದು ಜವಾರ್ ರೋಟಿ ಥಾಲಿ ಒಳಗೆ ಏನೇನು ಕೊಟ್ಟಾರ ನೋಡೋಣಂತ. ರೊಟ್ಟಿ ಐತಿ, ಆಮೇಲೆ ಸ್ವೀಟ್ ಒಳಗೆ ನಿಮ್ಗೆ ಬುಂದಿ ಲಾಡು ಕೊಟ್ಟಿದ್ರ, ಆಮೇಲೆ ಮಡ್ಕಿ ಕಾಳು ಉಸಳಿ, ಕ್ಯಾಬೇಜ್ ಬಾಜಿ, ಬದ್ನಿಕಾಯಿ ಎಣ್ಗಾಯಿ, ಆಮೇಲೆ ಕೊಸಂಬರಿ, ಜುನ್ಕದ ವಡಿ, ಆಮೇಲೆ ಚಟ್ನಿಗಳು, ಆಮೇಲೆ ಬೆಳ್ಳುಳ್ಳಿ ಖಾರ, ಆಮೇಲೆ ಸೈಡ್ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರ್ದಿದ್ದ ಮೆಣಸಿನ್ಕಾಯಿ ಆ್ಯಂಡ್ ಬಾಜು ಮಜ್ಜಿಗೆ ಕೂಡ ಕೊಟ್ಟಿದ್ರು. ನಾನೀಗ ಸ್ಟಾರ್ಟ್ ಮಾಡಾಕತ್ತೀನಿ. ರೊಟ್ಟಿ ಮತ್ತು ಚಟ್ನಿ ಪುಡಿ ಮತ್ತು ಮೊಸರು ಮಿಕ್ಸ್ ಮಾಡ್ಕೋತೀನಿ, ಆಮೇಲೆ ಟೇಸ್ಟ್ ಮಾಡ್ತೇನೆ. ಫಸ್ಟಿಗೆ ನಾನು ರೊಟ್ಟಿ, ಚಟ್ನಿ ಪುಡಿ, ಮೊಸರು ಮತ್ತು ಅದ್ರ ಜೊತೆ ಮಡ್ಕೆ ಕಾಳು ಹಚ್ಕೊತೀನಿ. ಭಾಳ ಮಸ್ತ್ ಇತ್ತು, ಮೀಡಿಯಮ್ ಸ್ಪೈಸಿ ಇತ್ತು, ಭಾಳ ಹೈ ಸ್ಪೈಸಿ ಏನು ಕೊಟ್ಟಿರಲಿಲ್ಲ. ಆ್ಯಂಡ್ ನೆಕ್ಸ್ಟ್ ನಾನು ಬದ್ನಿಕಾಯಿ ಎಣ್ಗಾಯಿ ಜೊತೆ ಹಚ್ಕೊತಿದ್ನಿ. ಗ್ರೇವಿ ಅಂತೂ ಭಾಳ ಮಸ್ತ್ ಇತ್ತು, ಟೇಸ್ಟಿಯಾಗಿತ್ತು. ಸೊ ಅದಾದ ಕೂಡಲೇ ಕೊಸಂಬರಿ ಏನು ಕೊಟ್ಟಿದ್ರಲ್ಲ ಅದು ಮಸ್ತ್ ಇತ್ತು. ಹೆಸರು ಬ್ಯಾಳಿ ಹಾಕಿ ಕೊಬ್ಬರಿ ಹಾಕಿ ಮಾಡಿದ್ರು, ಚಲೋ ಅನ್ಸಾತಿತ್ತು ಅದೊಂಥರ ಏನೋ ಟೇಸ್ಟ್. ಆಮೇಲೆ ಜುನ್ಕುದ್ ವಡಿನೂ ಓಕೆ ಇತ್ತಂತಲೇ ಹೇಳ್ಬೋದು. ಆ್ಯಂಡ್ ಅದ್ರ ಕ್ಯಾಬೇಜ್ ಬಾಜಿ ಏನು ಕೊಟ್ಟಿದ್ರಲ್ಲ ಅದು ಮಸ್ತ್ ಇತ್ತು. ಸೊ ಓವರ್ ಆಲ್ ಒಂದು ಈ ಒಂದು ಥಾಲಿ ಒಳಗೆ ಫಸ್ಟ್ ಏನು ರೋಟಿ ಮತ್ತು ಸಬ್ಜಿ ಅದೆಲ್ಲ ಕೊಟ್ಟಿದ್ರಲ್ಲ, ಓವರ್ ಆಲ್ ಎಲ್ಲ ಭಾಜೀಸನು ಚಲೋ ಅನ್ಸಿತ್ತು. ಬೆಳ್ಳುಳ್ಳಿ ಖಾರನೂ ಭಾಳ ಮಸ್ತ್ ಇತ್ತು. ಆ್ಯಂಡ್ ಸ್ವೀಟ್ ನನ್ನ ಒಂದು ಪರ್ಸ್ನಲ್ ಸಜೆಷನ್ ಅಂದ್ರೆ ಏನಾದರೂ ಹುಗ್ಗಿ, ಹೋಳ್ಗೆ ಇಂಥದ್ದು ಕೊಟ್ಟಿದ್ರೆ ಚಲೋ ಅನಿಸ್ತಿತ್ತು ಅನ್ಸಿತ್ತು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ದ ಸ್ವೀಟ್ ಇಟ್ರೆ ಅದೊಂದು ಕಂಪ್ಲೀಟ್ ಉತ್ತರ ಕರ್ನಾಟಕ ಜವಾರ್ ರೋಟಿ ಥಾಲಿ ಆಗ್ತದೆ ಅಂತಂದ್ರೆ ಹೇಳ್ಬೋದು. ರೋಟಿ ಪಲ್ಯ ಎಲ್ಲ ತಿಂದಾದ ಕೂಡಲೇ ನೆಕ್ಸ್ಟ್ ನಾನು ರೈಸ್ ಸಾಂಬಾರು ತಿನ್ನಾಕತ್ತೇನಿ. ಸಾಂಬಾರು ನುಗ್ಗಿಕಾಯಿ ಸಾರು ಮಾಡಿದ್ರು, ಅದು ಹಸಿ ಖಾರ ಹಾಕಿ ಮಾಡಿದ್ರು, ಅದು ಒಂದೇನೋ ಟೇಸ್ಟ್ ಚಲೋ ಅನ್ಸಾಕತ್ತಿತ್ತು. ಸ್ವಲ್ಪ ಖಾರ ಜಾಸ್ತಿ ಇತ್ತು, ಬಟ್ ಮಸ್ತ್ ಅನ್ಸಿತ್ತು, ಟೇಸ್ಟ್ ಬಡ್ಸ್ ಎಲ್ಲ ಡಾನ್ಸ್ ಮಾಡಾಕತ್ತು. ಸೊ ಓವರ್ ಆಲ್ ನಾವಂತೂ ಇಲ್ಲಿ ಮಿಶ್ರಾ ಪೇಡ ರೆಸ್ಟೋರೆಂಟ್ ಒಳಗೆ ಥಾಲಿ, ಇದು ಏನು ಜವಾರ್ ರೋಟಿ ಥಾಲಿ ಏನಿತ್ತಲ್ಲ ಆ ಸೆಕ್ಷನಲ್ಲಿ ನಾವು ಈ ಒಂದು ಥಾಲಿನ ಎಂಜಾಯ್ ಮಾಡಿದ್ದು.
ಸ್ವೀಟ್ ಒಂದು ಸ್ವಲ್ಪ ಬೇರೆ ಕೊಟ್ಟಿದ್ರೆ ಚಲೋ ಅನಿಸಿತ್ತು. ಸ್ವೀಟ್ ಅಷ್ಟೇ ನಮಗೆ ಡಿಸಪಾಯಿಂಟ್ ಮಾಡ್ತು. ಅದನ್ನ ಬಿಟ್ಟು ಬೇರೆ ಎಲ್ಲ ಬೆಸ್ಟ್ ಅಂದ್ರೆ ಬೆಸ್ಟ್ ಇತ್ತು ಅಂತಲೇ ಹೇಳ್ಬೋದು. ಸೊ ಓವರ್ ಆಲ್ ಒಂದು ಬೆಸ್ಟ್ ಜವಾರ್ ರೋಟಿ ಥಾಲಿ ಆಯ್ತು ಅಂತಲೇ ಹೇಳ್ಬೋದು. ಮಜ್ಜಿಗೆ ಕೂಡ ಭಾಳ ಟೇಸ್ಟಿ ಆಗಿತ್ತು. ಸೊ ಇದ್ರದ್ದು ಒಂದು ಈ ಒಂದು ಜವಾರ್ ರೋಟಿ ಥಾಲಿದು ಪ್ರೈಸ್ ಬಂದ್ಬಿಟ್ಟು ಒನ್ ಏಯ್ಟಿ ರುಪೀಸ್. ಸೊ ನೀವೇನಾದರೂ ಇನ್ನೂ ಇಲ್ಲಿ ಟ್ರೈ ಮಾಡಿಲ್ಲ ಅಂದ್ರೆ ಹೋಗಿ ಟ್ರೈ ಮಾಡಿರಿ. ಆ್ಯಂಡ್ ಇಲ್ಲಿ ಜವಾರ್ ರೋಟಿ ಥಾಲಿ ಅಷ್ಟೇ ಅಲ್ಲ, ಭಾಳ ಸಾಕಷ್ಟು ವೆರೈಟೀಸ್ ಆ್ಯಂಡ್ ಸಾಕಷ್ಟು ಟೈಪ್ಸ್ ಆಫ್ ಫುಡ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಅದಾವು. ರಾಜಸ್ಥಾನಿ ಥಾಲಿ ಇರ್ಬೋದು, ಆ ಸೈಡ್ ಹೋದ್ರೆ ಗುಜರಾತಿ ಆ್ಯಂಡ್ ಚಾಟ್ಸ್ ಇರ್ಬೋದು, ಎಲ್ಲಾನು ಅದಾವು. ಸೊ ಎಲ್ಲಾನು ಟ್ರೈ ಮಾಡಿರಿ. South Indian, North Indian, Chinese ಎಲ್ಲ ಒಂದು ಬೇರೆ ಬೇರೆ ಸೆಕ್ಷನ್ನಾಗ ಮಾಡಿದರು. ಸೊ ಒಂದು ಇನ್ನೊಂದು ಏನಂದ್ರೆ ಸ್ಮಾರ್ಟ್ ಕಾರ್ಡ್ ಒಂದು ಡಿಫ್ರೆಂಟ್ ಸಿಸ್ಟಮ್ ಐತಿ. ಸೊ ಅದನ್ನು ಕೂಡ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಇಲ್ಲಿ ಹೋದ್ರಂದ್ರೆ. ಸೊ ಲಾಸ್ಟು ಬಡೆ ಸೊಪ್ಪು ತಿಂದು ನಮ್ಮ ಒಂದು ಊಟನ ಕಂಪ್ಲೀಟ್ ಮಾಡಿದ್ವಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಬೆಟ್ಟಾಗುನು. ಬಾಯ್.